ಸ್ನೇಹಿತರೆ, ಆರೋಗ್ಯವೇ ಭಾಗ್ಯ ಎಂಬ ಮಾತಿನಂತೆ ಮನುಷ್ಯನಿಗೆ ಆರೋಗ್ಯವೊಂದು ಇದ್ದರೆ ಸಾಕು, ಏನು ಬೇಕಾದರೂ ಸಾಧಿಸಬಹುದು. ಸ್ನೇಹಿತರೆ, ನಾವು ಮಾಡುವ ತಪ್ಪೇನೆಂದರೆ ಅನಾರೋಗ್ಯ ಪ್ರಾರಂಭವಾಗುವ ಮೊದಲೇ ಆರೋಗ್ಯವಾಗಿರಲು ಕೆಲವು ಟಿಪ್ಸ್ಗಳನ್ನು ಪಾಲಿಸದೇ ಇರುವುದು ಹಾಗೂ ಅನಾರೋಗ್ಯ ಪ್ರಾರಂಭವಾದ ಮೊದಲ ಹಂತದಲ್ಲಿ ಚಿಕಿತ್ಸೆಗಳನ್ನು ಪಡೆಯದೇ ಇರುವುದು ಅನಾರೋಗ್ಯ ದೊಡ್ಡದಾಗಲು ಮುಖ್ಯ ಕಾರಣವಾಗಿದೆ. ಅನಾರೋಗ್ಯ ಪ್ರಾರಂಭದಲ್ಲಿ ಮನೆಯಲ್ಲಿರುವ ಕೆಲವು ವಸ್ತುಗಳನ್ನು ಬಳಸಿ ಔಷಧವನ್ನಾಗಿ ತಯಾರಿಸಿ ಸ್ವೀಕರಿಸುವುದರಿಂದ ಅನಾರೋಗ್ಯದ ಪ್ರಥಮ ಹಂತದಲ್ಲಿ ಅವುಗಳನ್ನು ಶಮನ ಮಾಡಬಹುದು. ಇಲ್ಲವಾದರೆ ಅನಾರೋಗ್ಯ ದೊಡ್ಡವಾದ ಮೇಲೆ ನಾವೆಲ್ಲರೂ ಹಾಸ್ಪಿಟಲ್ ಹಾಗೂ ಡಾಕ್ಟರ್ ಬಳಿ ಹೋಗುತ್ತೇವೆ, ಅಲ್ಲಿ ಸ್ಕ್ಯಾನಿಂಗ್ ಮಾಡುತ್ತೇವೆ. ನಮ್ಮ ದುರಾದೃಷ್ಟ ಕೈಕೊಟ್ಟರೆ ಲಕ್ಷಾಂತರ ಹಣವನ್ನು ನಾವು ವ್ಯರ್ಥ ಮಾಡಬೇಕಾಗುತ್ತದೆ. ಹಾಗಾಗಿ ನಾವು ಅನಾರೋಗ್ಯ ಬಾರದೇ ಇರಲು ಆರೋಗ್ಯವಾಗಿ ಇರುವುದು ಹೇಗೆ ಮತ್ತು ಅನಾರೋಗ್ಯ ಪ್ರಾರಂಭದ ಮೊದಲ ಹಂತದಲ್ಲಿ ಮನೆಯಲ್ಲೇ ಮಾಡಿಕೊಳ್ಳಬಹುದಾದ ಔಷಧಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಲಿದ್ದೇವೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಯಾಕೆಂದರೆ ಪ್ರತಿಯೊಬ್ಬರಿಗೂ ಅನಾರೋಗ್ಯವಾದಾಗ ದೊಡ್ಡದಾಗಲು ಬಿಡದೆ ಪ್ರಥಮ ಹಂತದಲ್ಲೇ ಉಪಶಮನಗೊಳಿಸುವ ಬೇಸಿಕ್ ಮಾಹಿತಿ ಎಲ್ಲರಿಗೂ ತಿಳಿದಿರಲೇಬೇಕು. ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ 10 ಹಲವು ಅನಾರೋಗ್ಯ ಸಮಸ್ಯೆಗಳಿಗೆ ಮನೆ ಮದ್ದನ್ನು ನೋಡೋಣ ಬನ್ನಿ. 1. ಚಿಕ್ಕ ಮಕ್ಕಳಿಗೆ ಎಳನೀರಿನಲ್ಲಿ ಏಲಕ್ಕಿ ಪುಡಿ ಹಾಕಿಟ್ಟು ಆಗಾಗ ಒಂದೆರಡು ಚಮಚ ಕುಡಿದರೆ ವಾಂತಿ ಕಡಿಮೆಯಾಗುತ್ತದೆ. 2. ದಾಸವಾಳ ಹೂವನ್ನು ಅರೆದು ಮುಲಾಮಿನಂತೆ ಮಾಡಿಕೊಂಡು ಗಾಯಗಳಿಗೆ ಲೇಪಿಸಿದರೆ ರಕ್ತಸ್ರಾವ ಕೂಡಲೇ ನಿಲ್ಲುತ್ತದೆ. 3. ಶೀತಕ್ಕೆ ನೀರುಳ್ಳಿಯನ್ನು ಅಡ್ಡಕ್ಕೆ ತುಂಡು ಮಾಡಿ ಸೇವಿಸುವುದು, ಮಲಗುವಾಗ 2 ಕಿವಿ ಹತ್ತಿರ ಇಟ್ಟುಕೊಳ್ಳುವುದು. 4. ಏಕದ ತೊಗಟೆಯ ಚೂರ್ಣವನ್ನು ಸಕ್ಕರೆಯ ಜೊತೆ ಸೇರಿಸಿ ಕೊಟ್ಟರೆ ಮಕ್ಕಳಿಗೆ ಕಫ ತೊಂದರೆ ಇರುವುದಿಲ್ಲ. 5. ಅಜೀರ್ಣವಾದಾಗ ಏಲಕ್ಕಿ ಸೇವಿಸುವುದರಿಂದ ಆಹಾರವು ಜೀರ್ಣವಾಗಿ ಬಾಯಿ ರುಚಿಯಾಗುತ್ತದೆ. 6. ಪೇರಲೆ, ಚಿಗುರು ಮತ್ತು ಜೀರಿಗೆಯನ್ನು ತುಪ್ಪದಲ್ಲಿ ಹುರಿದು ಸ್ವಲ್ಪ ಮಜ್ಜಿಗೆ ಹಾಕಿ ತಂಬುಳಿ ಮಾಡಿ ಕುಡಿದರೆ ಬೇದಿ ಕಡಿಮೆಯಾಗುತ್ತದೆ. 7. ಎಳ್ಳೆಣ್ಣೆಯನ್ನು ದಿನ ನಾಭಿಗೆ ಹಚ್ಚಿಕೊಂಡರೆ ಕಾಲು ಒಡೆಯುವುದು ಕಡಿಮೆಯಾಗುತ್ತದೆ. ಎಳ್ಳೆಣ್ಣೆ ರಾತ್ರಿ ಮಲಗುವಾಗ ಅಂಗಾಲಿಗೆ ಹಾಕಿ ತಿಕ್ಕಿಕೊಂಡರೆ ಚೆನ್ನಾಗಿ ನಿದ್ದೆ ಬರುತ್ತದೆ. 8. ಸರಿಯಾಗಿ ಮಲವಿಸರ್ಜನೆಯಾಗಲು ಒಂದೆಲಗ ಸೊಪ್ಪನ್ನು ಚೆನ್ನಾಗಿ ಪೇಸ್ಟ್ ಮಾಡಿ 2 ಚಮಚ ರಸಕ್ಕೆ 1 ಚಿಟಿಕೆ ಬೆಲ್ಲ ಹಾಕಿ ಕೊಡಬೇಕು. 9. ಮೂಲವ್ಯಾಧಿಯಿಂದ ಬಳಲುವರು ಹಸಿ ಮೂಲಂಗಿಯನ್ನು ಯಥೇಚ್ಛವಾಗಿ ತಿನ್ನಬೇಕು, ಸಾಂಬಾರು ಮಾಡಿಯೂ ತಿನ್ನಬಹುದು. 10. ಸುಟ್ಟ ಗಾಯಕ್ಕೆ ಟೂತ್ಪೇಸ್ಟ್ ಹಚ್ಚಿದರೆ ಗುಳ್ಳೆ ಬರುವುದಿಲ್ಲ. 11. ಬೊಜ್ಜು ಇದ್ದವರು ಕರಿಬೇವಿನ ಎಲೆ ಚಟ್ನಿ ಮಾಡಿ ದಿನ ತಿನ್ನುತ್ತಿದ್ದರೆ ಬೊಜ್ಜು ಕಡಿಮೆಯಾಗುತ್ತದೆ. 12. ಪ್ರತಿದಿನ ಬೆಳಗ್ಗೆ 2 ಎಸಳು ಹಸಿ ಬೆಳ್ಳುಳ್ಳಿ ತಿಂದು 2 ಗ್ಲಾಸ್ ನೀರು ಕುಡಿಯುವುದರಿಂದ ಗಂಟು ನೋವು ಕಡಿಮೆಯಾಗುತ್ತದೆ. 13. ನಿದ್ದೆ ಬಾರದಿದ್ದರೆ ಹಾಲಿಗೆ ಸ್ವಲ್ಪ ಕೇಸರಿ ಹಾಕಿ ಕುಡಿಯಬೇಕು. 14. ಕಡೆದ ಮಜ್ಜಿಗೆಯನ್ನು ಸಕ್ಕರೆ ಹಾಕಿ ಬೆಳಗ್ಗೆ ಬರೀ ಹೊಟ್ಟೆಗೆ ಕುಡಿಯುವುದರಿಂದ ಪಿತ್ತದೋಷ ಕಡಿಮೆಯಾಗುತ್ತದೆ. 15. ಬೆಳಗ್ಗೆ ಹಸಿ ಹೊಟ್ಟೆಗೆ 4-5 ತುಳಸಿ ಎಲೆಗಳನ್ನು ತಿನ್ನುತ್ತಿದ್ದರೆ ಹುಳದ ಸಮಸ್ಯೆ ಕಡಿಮೆಯಾಗುತ್ತದೆ. 16. ಹೊಟ್ಟೆಯಲ್ಲಿ ವಾಯು ತುಂಬಿಕೊಂಡರೆ ನಿಂಬೆರಸಕ್ಕೆ ಸ್ವಲ್ಪ ಅಡಿಗೆ ಸೋಡಾ ಬೆರೆಸಿ ಕುಡಿಯುವುದರಿಂದ ತೇಗು ಬಂದು ವಾಯು ಕಡಿಮೆಯಾಗುತ್ತದೆ.
17. ಹಣ್ಣು ಅಡಿಕೆಯ ಸಿಪ್ಪೆಯನ್ನು ಜಜ್ಜಿ ಅದರ ನೀರನ್ನು ತುರಿಕೆ ಕಜ್ಜಿಗೆ ಹಚ್ಚಿದರೆ ಗುಣವಾಗುತ್ತದೆ. 18. 2-3 ಸಾಂಬ್ರಾಣಿ ಎಲೆಗಳನ್ನು 2 ಚಿಟಿಕೆ ಉಪ್ಪಿನೊಂದಿಗೆ ಜಗಿದು ತಿಂದರೆ ಗಂಟಲು ನೋವು ಕಡಿಮೆಯಾಗುತ್ತದೆ. 19. ಹಲ್ಲು ನೋವಿಗೆ ಜಾಜಿ ಎಲೆಯನ್ನು ತೊಳೆದು ಉಪ್ಪು ಹಾಕಿ ವೀಳ್ಯದೆಲೆ ಜಗಿದಂತೆ ಜಿಗಿದು 5 ನಿಮಿಷ ಬಾಯಲ್ಲಿ ಇಟ್ಟುಕೊಂಡರೆ ನೋವು ಶಮನವಾಗುತ್ತದೆ. 20. ದನದ ಮಜ್ಜಿಗೆಯನ್ನು ದಿನಾಲೂ ಕಡೆದ ತಕ್ಷಣ ಕುಡಿದರೆ ತಲೆನೋವು ಕಡಿಮೆಯಾಗುತ್ತದೆ. 21. ಚೇಳು ಕಚ್ಚಿದರೆ ಚೀನಿಕಾಯಿ ತೊಟ್ಟನ್ನು ಅರೆದು ಹಚ್ಚುವುದರಿಂದ ಬೇಗನೆ ಗುಣವಾಗುತ್ತದೆ. 22. ಸಕ್ಕರೆ ಕಾಯಿಲೆಗೆ ದಿನ 3 ಬಿಲ್ಪತ್ರೆ ಎಲೆ ತಿಂದರೆ ಕಡಿಮೆಯಾಗುತ್ತದೆ. 23. ಪೇರಲೆ ಚಿಗುರನ್ನು ಜಗಿದು ನುಂಗಿದರೆ ಬಾಯಿ ಹುಣ್ಣು ಕಡಿಮೆಯಾಗುತ್ತದೆ. 24. ಬಾಳೆದಿಂಡಿನ ರಸ 2 ಚಮಚ ದಿನಾಲು ಬೆಳಗ್ಗೆ 1 ತಿಂಗಳು ಕುಡಿದರೆ ಮೂತ್ರದಲ್ಲಿ ಕಲ್ಲು ನೀರಾಗಿ ಹೋಗುತ್ತದೆ. ಪದಾರ್ಥ ಮಾಡಿ ತಿಂದರೂ ಆಗಬಹುದು. 25. ಹಾಲಿಗೆ 1 ಚಿಟಿಕೆ ಏಲಕ್ಕಿ ಪುಡಿ, 1 ಊಟದ ಚಮಚ ಜೇನುತುಪ್ಪ ಸೇರಿಸಿ ಪ್ರತಿದಿನ ರಾತ್ರಿ ಸೇವಿಸುತ್ತಾ ಬಂದರೆ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. 26. 1 ಬಟ್ಟಲು ತೆಂಗಿನಕಾಯಿ ಹಾಲಿಗೆ 4 ಸ್ಪೂನ್ ಜೇನು ಬೆರೆಸಿ ಕುಡಿದರೆ ಕೂಡಲೇ ಬಿಕ್ಕಳಿಗೆ ನಿಲ್ಲುತ್ತದೆ. 27. ಹುಳಿ ಮಜ್ಜಿಗೆಯನ್ನು ತಲೆಗೆ ಹಚ್ಚಿ ಕೆಲ ಸಮಯ ಬಟ್ಟೆ ಕಟ್ಟಿ ನಂತರ ತಲೆ ತೊಳೆದರೆ ಹೇನು ಶಮನ. 28. ಕಣ್ಣುಗಳಲ್ಲಿ ಧೂಳು, ಮರಳು, ಕಲ್ಲಿನ ಪುಡಿ ಮುಂತಾದವುಗಳು ಏನಾದರೂ ಬಿದ್ದರೆ ಚುಚ್ಚಿದಂತಾಗುತ್ತದೆ. ಆ ಸಂದರ್ಭದಲ್ಲಿ ವ್ಯಕ್ತಿಯನ್ನು ಅಂಗಾತ ಮಲಗಿಸಿ ಕಣ್ಣಿಗೆ ತುಳಸಿ ಬೀಜಗಳನ್ನು ಹಾಕಬೇಕು. 10 ನಿಮಿಷದ ಬಳಿಕ ಆ ವ್ಯಕ್ತಿಯನ್ನು ಕುಳಿತುಕೊಳ್ಳಿಸಿ. ಈ ರೀತಿ ಮಾಡಿದರೆ ಕಣ್ಣುಗಳಲ್ಲಿ ಏನೇ ಇದ್ದರೂ ಅದು ತುಳಸಿ ಬೀಜದೊಂದಿಗೆ ಹೊರಬರುತ್ತದೆ. 29. ಕೊತ್ತಂಬರಿ ಮತ್ತು ಒಣಶುಂಠಿ ಕಷಾಯ ಸಾಮಾನ್ಯವಾಗಿ ಬರುವ ಹೊಟ್ಟೆನೋವನ್ನು ನಿವಾರಿಸುತ್ತದೆ. 30. ಏಲಕ್ಕಿಯನ್ನು 1 ಟೀ ಚಮಚ ಜೇನುತುಪ್ಪದ ಜೊತೆ ಪ್ರತಿನಿತ್ಯ 1 ಬಾರಿ ಸೇವಿಸಿದರೆ ಕಣ್ಣಿನ ದೃಷ್ಟಿ ತೀಕ್ಷ್ಣಗೊಳ್ಳುವುದರೊಂದಿಗೆ ನರಮಂಡಲ ಬಲಗೊಂಡು ಆರೋಗ್ಯ ಪಾಲನೆಯಾಗುವುದು. 31. ಹಲ್ಲು ನೋವಿಗೆ ಶುಂಠಿ ರಸ ಮತ್ತು ಜೇನನ್ನು ಬೆರೆಸಿ ಹಚ್ಚಿದರೆ ನೋವು ಕಡಿಮೆಯಾಗುವುದು. 32. 3 ದಿವಸ ಬೆಲ್ಲ ಮತ್ತು ಈರುಳ್ಳಿ ಜಗಿದರೆ ಬಾಯಿ ಹುಣ್ಣು ಕಡಿಮೆಯಾಗುತ್ತದೆ. 33. ಮುಖದ ಮೇಲೆ ಕಲೆಗಳಿದ್ದರೆ 1 ಚಹಾ ಚಮಚ ನಿಂಬೆರಸವನ್ನು ಮಜ್ಜಿಗೆಯಲ್ಲಿ ಕಲಸಿ ಹತ್ತಿ ಉಣ್ಣೆಯನ್ನು ನೆನೆಸಿ ಪ್ರತಿದಿನ ಮುಖಕ್ಕೆ ತಟ್ಟಿ ಒಣಗಲು ಬಿಡಿ. ಕೆಲಕಾಲದ ನಂತರ ತೊಳೆದರೆ ಕಲೆ ನಿವಾರಣೆಯಾಗುತ್ತದೆ. 34. ವಿಳೆದೆಲೆಯ ರಸದ ಕೆಲವು ಹನಿಗಳನ್ನು ಕಿವಿಗೆ ಹಾಕಿದರೆ ಕಿವಿ ನೋವು ಉಪಶಮನವಾಗುತ್ತದೆ. 35. ಮೆಂತ್ಯೆಯನ್ನು ಗಂಜಿಗೆ ಹಾಕಿ ಊಟ ಮಾಡಿದರೆ ಅಥವಾ ಕುಡಿದರೆ ಮಲೆ ಹಾಲು ಹೆಚ್ಚಾಗುತ್ತದೆ. 36. ರಕ್ತಸ್ರಾವ ಜಾಸ್ತಿ ಇದ್ದರೆ ರಾಗಿ ಕಷಾಯ ಮಾಡಿ ಕುಡಿಯಬೇಕು. 37. 20ರಿಂದ 22 ದಿನಗಳ ನಂತರ ಮುಟ್ಟಾಗಲು ಕಾಯಿ ಪಪ್ಪಾಯಿ ತುರಿದು ಬರೀ ಹೊಟ್ಟೆಗೆ ತಿನ್ನಬೇಕು. ಪಲ್ಯ ಮಾಡಿ ತಿಂದರೂ ಆಗಬಹುದು. 3 ದಿವಸ ತಿಂದರೆ ಆಗುತ್ತದೆ. 38. ಬೆಣ್ಣೆ ಕಾಯಿಸುವಾಗ 1 ತುಳಸಿ ಕುಡಿ ಮತ್ತು ಅರಿಶಿಣ ಹಾಕಿದರೆ ಸುವಾಸನೆ ಬರುತ್ತದೆ. 39. ಶುದ್ಧವಾದ ಕಬ್ಬಿನ ರಸದೊಂದಿಗೆ ಏಲಕ್ಕಿ ಪುಡಿ, ನಿಂಬೆ ಹಣ್ಣಿನ ರಸ ಬೆರೆಸಿ ಸೇವಿಸುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ. 40. ನಿಶಕ್ತಿಯಾದಾಗ ಸಕ್ಕರೆ ನೀರು ಕುಡಿದರೆ ಬಹುಬೇಗ ಚೇತರಿಸಿಕೊಳ್ಳುತ್ತಾರೆ. 41. ಕಲ್ಲಂಗಡಿ ಹಣ್ಣು ತಿನ್ನುವುದರಿಂದ ಜೀರ್ಣಶಕ್ತಿ ಹೆಚ್ಚಿಸುತ್ತದೆ. 42. ನೇರಳೆ ಹಣ್ಣಿನ ಶರಬತ್ತು ಸೇವಿಸುವುದರಿಂದ ನಿರಂತರವಾಗಿ ಹೋಗುವ ಭೇದಿ ನಿಲ್ಲುತ್ತದೆ.
43. ಬಾಳೆಹಣ್ಣನ್ನು ದಿನನಿತ್ಯ ಸೇವಿಸುತ್ತಿದ್ದರೆ ಕರುಳಿನ ಸಮಸ್ಯೆ ನಿವಾರಣೆಯಾಗುತ್ತದೆ. 44. ಸಾಧ್ಯವಾದರೆ ವಾರಕ್ಕೆ ಒಮ್ಮೆಯಾದರೂ ಉಪವಾಸ ಮಾಡಿ ಮೊಳಕೆ ಬರಿಸಿದ ಕಾಳುಗಳನ್ನು ತಿನ್ನಿ, ಬೇಯಿಸಿದ ಆಹಾರವನ್ನು ಬಿಟ್ಟುಬಿಡಿ. 45. ಸ್ತ್ರೀಯರ ಮುಟ್ಟಿನ ದೋಷ ನಿವಾರಣೆಗೆ ಬಿಳಿ ದಾಸವಾಳದ ಹೂಗಳನ್ನು ತುಪ್ಪದಲ್ಲಿ ಹುರಿದು ಕಲ್ಲು ಸಕ್ಕರೆ ಬೆರೆಸಿ ಆರೆದು ಅರ್ಧ ಪ್ರಮಾಣದಷ್ಟು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ತಿಂದ ನಂತರ ಸಕ್ಕರೆ ಬೆರೆಸಿದ ಹಾಲು ಕುಡಿಯಬೇಕು. 46. ದ್ರಾಕ್ಷಿ ಸೇವನೆಯಿಂದ ಮಲವಿಸರ್ಜನೆ ಚೆನ್ನಾಗಿ ಆಗುವುದು. 47. ಅನಾನಸ್ ಹಣ್ಣಿನ ರಸ ಗಂಟಲಿನ ರೋಗಗಳಿಗೆ ವಿಶೇಷ ಗುಣಕಾರಿ. 48. ಗಸಗಸೆಯನ್ನು ರಾತ್ರಿ ಮಲಗುವ ಮೊದಲು ಕುಡಿದರೆ ಚೆನ್ನಾಗಿ ನಿದ್ರೆ ಬರುತ್ತದೆ. 49. ಬಾಳೆ ಎಲೆಯ ರಸ ಸೇವಿಸಿದರೆ ಹೊಟ್ಟೆ ಹುಣ್ಣು ಕಡಿಮೆಯಾಗುತ್ತದೆ. 50. ಕುಡಿಯುವ ನೀರಿಗೆ 2 ಕುಡಿ ತುಳಸಿ ಹಾಕಿ ಇಟ್ಟರೆ ನೀರಿನ ಕಲ್ಮಶ ಹೋಗುತ್ತದೆ. ಸ್ನೇಹಿತರೆ, ಇದೇ ರೀತಿಯ ಆರೋಗ್ಯ ಸಂಬಂಧಪಟ್ಟಂತೆ ಮುಂದಿನ ದಿವಸಗಳಲ್ಲಿ ವಿಡಿಯೋ ನೀಡಲಿದ್ದೇವೆ. ಹಾಗಾಗಿ ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.